ತಿನ್ನೋದು ಸ್ವಲ್ಪ ಕೊಡು.
ನಮಸ್ಕಾರ ಎಲ್ಲರಿಗೂ. ಇದು ಮಂಗಳವಾರದ ಲಾಗ್ ನೋಡ್ರಿ, ಸ್ಟಾರ್ಟ್ ಮಾಡಕತ್ತಿದ್ದು. ಆರಾಮಿಲ್ಲ ರೀ, ಹಿಂಗಾಗಿ ಜಾಸ್ತಿ ವಿಡಿಯೋ ಮಾಡೋಕೆ ಆಗಿಲ್ಲ ಮತ್ತು ನಿನ್ನೆನೂ ವಿಡಿಯೋ ಹಾಕೋಕೆ ಆಗಿಲ್ಲ ರೀ. ಅಂದ್ರೆ ಎರಡು ದಿವಸ ಆಯಿತು, ಒಂದು ದಿವಸ ಗ್ಯಾಪ್ ಆಗಿತ್ತು, ಮತ್ತೊಂದು ಸಲ ಹಾಗೆ ಎಡಿಟ್ ಮಾಡಿ ಹಾಕಿದ್ದೆ ರೀ. ಆದ್ರೆ ವಾಯ್ಸ್ ಓವರ್ ಕೊಡೋಮ್ದಾಗ ಸಿಕ್ಕಾಪಟ್ಟೆ ತ್ರಾಸ ಅನಿಸುತ್ತೆ. ನೆಗಡಿ ಮತ್ತು ಜ್ವರ ಇದ್ಬಿಟ್ರೆ ಏನು ಕೆಲಸ ಮಾಡೋಕ್ಕೆ ಮನಸ್ಸೇ ಬರಂಗಿಲ್ಲ ರೀ. ಹಿಂಗಾಗಿ ಇದು ಮಂಗಳವಾರದ ಬೆಳಗ್ಗೆ ಲಾಗ್ ರೀ. ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದು. ಎರಡು ದಿವ್ಸಿನ ಲಾಗ್ನ ಎಡಿಟ್ ಮಾಡಿ ಹಾಕಕತ್ತಿದ್ದೀನಿ ರೀ. ಮತ್ತು ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ನಾಷ್ಟಕ್ಕೆ ಅವಲಕ್ಕಿ ಮಾಡಿಕೊಟ್ಬಿಟ್ಟು ಚಹಾ ಮಾಡಾಕತ್ತೀನಿ ನೋಡಿರಿ. ತನು ಮತ್ತು ಮನು ಕಾಲೇಜ್ಗೆ ಹೋದರು. ನಮ್ಮ ಮನೆಯವರಿದ್ರೆ ಇನ್ನು ಹತ್ತು ಗಂಟೆಗೆ ಹೋಗ್ತಾರೆ ಕೆಲ್ಸಕ್ಕೆ. ಹಿಂಗಾಗಿ ಅವ್ರಿಗೆ ಎಷ್ಟು ನನಗಷ್ಟು ಆಗುತ್ತಂತ ಸ್ವಲ್ಪ ಶುಂಠಿ ಮತ್ತು ಮೆಣಸಿನ ಪುಡಿ ಹಾಕಿಬಿಟ್ಟು ಚಹಾ ಮಾಡಿದ್ರಿ. ಅವ್ರಿಗೆ ಕೊಟ್ಬಿಟ್ಟು ನಾನು ಅಷ್ಟೇ ಚಹಾ ಕುಡಿಬೇಕು. ನಮ್ಮ ಮನೆಯವ್ರು ಆಲ್ರೆಡಿ ಬಂದು ನಿಂತಾರು, ಎಷ್ಟೋ ತನಕ ಆಯ್ತು ಮಾಡಾಕತ್ತಿ ಅಂತೇಳಿ ಅವರು ತೊಗೊಂಡು ಹೋದ್ರು ರೀ ಚಹಾ. ಯಾಕಂದರೆ ಒಯ್ದು ಕೊಟ್ಟು ಬರೋದು ಕಷ್ಟ ಆಗುತ್ತಂತೇಳಿ ಆರಾಮಿಲ್ದಾಗ ಅವರೇ ಸ್ವಲ್ಪ ಕೆಲಸ ಮಾಡ್ಕೊತಾರೆ ತಮ್ಮ ತಮ್ಮದು. ಆದರೆ ಅಡ್ಗೆ ಮಾತ್ರ ನಾವು ಮಾಡಲೇಬೇಕಾಗುತ್ತೆ ರೀ. ಅದ್ರ ಕಸ ಗುಡಿಸೋದು ಏನಾರ ಹೆಲ್ಪ್ ಮಾಡ್ತಾರೆ, ಬಟ್ ಬಟ್ಟೆ ತೊಳೆಯೋದು ಮತ್ತು ಅಡ್ಗೆ ಮಾಡೋದಂತೂ ಮಾಡಲೇಬೇಕು. ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ ರೀ ನಮ್ಮ ಮನೆಯವರು, ಮತ್ತು ಅಡ್ಗೆನೂ ನಾನು ಸರಿಯಾಗಿ ಮಾಡಿದ್ದಿಲ್ಲ. ಹೀಗಾಗಿ ಬರೀ ಅನ್ನ ಅಷ್ಟೇ ಮಾಡಿದ್ರಿ, ಏನು ಮಾಡೋಕೆ ಹೋಗಿದ್ದಿಲ್ಲ. ಮಧ್ಯಾಹ್ನ ಬೆಳಗ್ಗೆ ಅಷ್ಟು ಅವಲಕ್ಕಿ ಮಾಡಿದ್ದು. ಈಗ ಸ್ವಲ್ಪ ರೊಟ್ಟಿ ಮಾಡಿಕೊಡೋಣ ಅಂತ ಮಾಡಾಕತ್ತೀನಿ ನೋಡಿರಿ. ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ, ಬಟ್ ಮಾಡಲೇಬೇಕಲ್ಲ. ಬರೀ ಅನ್ನ ಅಂದ್ರೆ ನಮ್ಮ ಮಂದಿಗೆ ಹೊಟ್ಟೆ ತುಂಬಂಗಿಲ್ಲ ರೀ. ಮನುಗಾಯ್ತು ತನುಗೈ ಸಾರಿ ಮನುಗ ಮತ್ತು ನಮ್ಮ ಮನೆಯವ್ರಿಗೆ. ತನು ಆದ್ರೆ ನಡಿತೈತಿ ಅನ್ನ, ನನಗೂ ನಡಿತೈತಿ. ಬಟ್ ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ರೊಟ್ಟಿ ಅಥವಾ ಚಪಾತಿ ಇದ್ರೇ ಹೊಟ್ಟೆ ತುಂಬ್ತೈತಿ. ಅದಕ್ಕೆ ಹಂಗನ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ಆಗಲಾಗಿತ್ತು, ಬಟ್ ಹಂಗೆ ಕಷ್ಟಪಟ್ಟು ಮಾಡ್ರೈತಂತ ಒಂದು ಏಳೆಂಟು ರೊಟ್ಟಿ ಅಷ್ಟೇ ಮಾಡಿದ್ರಿ, ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ. ಇದು ಬುಧವಾರ ಬೆಳಗ್ಗೆ ನೋಡಿರಿ, ಅಷ್ಟು ರೊಟ್ಟಿ ಮಾಡಿಕೊಟ್ಟು ಒಂದು ಸ್ವಲ್ಪ ರೊಟ್ಟಿ ತಿಂದು ಮನ್ಕೊಂಬಿಟ್ಟಿದ್ದೆ ಟ್ಯಾಬ್ಲೆಟ್ ತೊಗೊಂಡು. ಬುಧವಾರ ಎದ್ದು ಸ್ವಲ್ಪ ಕಸ ಗುಡಿಸಿದ್ದೆ ರೀ. ಕಸ ಗುಡಿಸ್ಬಿಟ್ಟು ಜಳಕ ಮಾಡಿ ಬಂದಿದ್ದೀನಿ ರೀ. ನಮ್ಮ ಮನು ಇದ್ರೆ ಜಿಮ್ಗೆ ಹೋಗಿದ್ದಾರೆ, ಏಳು ಗಂಟೆಗೆ ಬಂದುಬಿಟ್ಟು ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಾನ ನೋಡಿರಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ, ಆದ್ರೆ ಆರಾಮಿಲ್ಲ, ಫುಲ್ ನೆಗಡಿ. ಇವತ್ತಂತೂ ರಾತ್ರಿ ಎಲ್ಲ ಕಿವಿ ಹೊಡೆದ್ಬಿಟ್ಟಿದೆಲ್ಲ, ಏನಂತಾರೆ ಬಾವು ಬಂದ್ಬಿಟ್ಟೈತಿ. ಹಿಂಗಾಗಿ ಈಗ ಎದ್ಬಿಟ್ಟು ಕಸ ಗುಡಿಸಿ ಜಳಕ ಮಾಡಿ ಬಂದಿದ್ದೀನಿ ರೀ. ನಮ್ಮ ಇದ್ರ ನಾಷ್ಟಕ್ಕೆ ರೆಡಿ ಮಾಡಕತ್ತಾನು.
ಮತ್ತು ಮಾತಾಡೋಕ್ಕೂ ಸ್ವಲ್ಪ ಕಷ್ಟ ಆಕತೈತಿ, ಯಾಕಂದ್ರೆ ನೆಗಡಿ ಐತಲ್ರಿ. ಹಿಂಗಾಗಿ ನೆಗಡಿ ಒಂದು ತ್ರಾಸ ಕೊಡಾಕತ್ತಿತ್ತು. ಆಮೇಲೆ ಮತ್ತೆ ಕಿವಿನೂ ಸ್ಟಾರ್ಟ್ ಆಗೈತಿ. ಏನ ಅಂತಾರಲ್ಲ, ಅದು ಹುಡುಕ್ಯಾಡಿ ನನಗೆ ಬರ್ತಾವಂತ ಅನ್ಸಾಕತೈತಿ, ಆ ಥರ ಆಗ್ಬಿಟ್ಟೈತಿ. ಏನು ಮಾಡೋದು ಈಗ? ಮನು ನಾಷ್ಟಕ್ಕೆ ಮಾಡಿಕೊಡ್ತಾನ್ರಿ, ಸ್ವಲ್ಪ ತಿಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡ್ಬಿಡೋದು. ನಿನ್ನೇನೋ ಹಂಗೆ ಆಗೈತ್ರಿ, ನಿನ್ನೇನು ಜಾಸ್ತಿ ಏನೋ ಅಡುಗೆ ಮಾಡೋಕೆ ಆಗಿಲ್ಲ. ಮಕ್ಕಳಿಗೆ ರುಚಿ ರುಚಿಯಾಗಿ ಅಡುಗೆ ಮಾಡೋದೂ ಆಗಲ್ಲ ಆಗೈತಿ. ಹೋದ್ ಬಿಡವ್ವ, ಈಗ ಫಸ್ಟ್ ಆರಾಮಾಗಂತನ್ ಮನು. ಹಾಗಾದ್ರೆ ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ ಕೂಡಲೇ ಅಲ್ಲಿ ಹೋಗಿ ನಿಂತಾನು. ಇಷ್ಟು ತನಕ ಅವನೇ ಮಾಡಿದ್ದು ಅಂದ್ರೆ ಉಪ್ಪಿಟ್ಟೆಲ್ಲ ರೆಡಿ ಮಾಡಿಟ್ಟನ್ರಿ. ಈಗ ಬಿಸಿನೀರು ಕಾಸ್ಬಿಟ್ಟು ಇದಕ್ಕೆ ಹಾಕಿ ವಿಷಲ್ ಕೂಗ್ಸೋದಂದ್ರೆ ಸೀಟಿ ಹೊಡ್ಸೋದ್ರಿ. ಸ್ವಲ್ಪ ಮೆತ್ತಗಾಗ್ತೈತಿ. ಆರಾಮಿಲ್ದಾಗ ಸ್ವಲ್ಪ ಬಿರುಸು ತಿಂದ್ಬಿಟ್ರೆ ಹೊಟ್ಟಿ ಸರಿ ಇರಂಗಿಲ್ಲಲ್ರಿ. ಅದಕ್ಕೆ ಕುಕ್ಕರ್ದೊಳಗೆ ಮಾಡೋಣ ಅಂತ ಹೇಳಿದ್ರೆ ಈ ಕಡೆ ನೀರು ಕಾಸಕ್ಕೆ ಇಟ್ಟಾನು.
ಉದ್ದಿನ ಅದು ಯಾವ್ದು ಬ್ಯಾಳೆ ಹಾಕಿದ್ರಲ್ಲ, ಯಾವ್ದು ಹಸಿರು ಬ್ಯಾಳೆ?
ಹ್ಞೂ, ಅದು ಅದು ಅವಾಗ ಹಾಕ್ಬೇಕಿತ್ತು ನೀವು ಒಗ್ಗರಣೆ ಒಳಗೆ ಒಂದ್ ಬೇಡ ಬೇಡ, ಸರಿ ಆಗಲ್ಲ ಅದು.
ಈಗ ಹಾಕಮ್ಮ, ನೀರ್ನಾಗ ಕುದಿತೈತಿ.
ಮೊನ್ನೆ ಮಾಡಿದ್ದೆ ಅಲ್ರಿ, ಅದನ್ನ ಮಾಡ್ಬೇಕಿತ್ತು ಅಂತ ಅನ್ನಕತ್ತಾನು. ಅಂದ್ರೆ ನೆಕ್ಸ್ಟ್ ಟೈಮ್ ಮಾಡಿಕೊಡ್ತೀನಿ ನಾನು. ಏನು ಅದು ಭಾಳ ಇಷ್ಟ ಆಗೈತೆ.
ಹ್ಞೂ
ಮೊನ್ನೆ ಮಾಡಿದ್ದೆ ಅಲ್ರಿ, ಹೆಸರು ಬ್ಯಾಳಿ ಮತ್ತು ಗೋಧಿ ರವೆ ಹಾಕಿ, ಅದು ಸಿಕ್ಕಾಪಟ್ಟೆ ಇಷ್ಟ ಆಗೈತೆ ಅವನಿಗೆ. ಆಯ್ತು ಮಾಡಿ. ಹಾಂ, ಇದಕ್ಕೆ ಬಿಸಿನೀರು ಹಾಕಿ ಮೊದ್ಲು ಆಗತ್ತೆ ಮಗನೇ.
ಹ್ಞೂ ಹ್ಞೂ ನೀವು ಮಾತಾಡ್ಬೇಕು.
ಮಾತು ಹೇಳಿ ಹೇಳತ್ತೀನಿ.
ಹಾಕ್ಲಿರಿ.
ಕೊಟ್ಟ ಮೆತ್ತಗಾಗಲ್ಲ ಬಿಡು. ಎಷ್ಟು ತಿನ್ನೋದು? ಸ್ವಲ್ಪ ಕೊಡು. ಇದು
ಹರಿ.
ಸರ್. ಹ್ಮ್ ಇದು ಐತೆ.
ಏನು ತಿನ್ನಿ? ಇಲ್ಲ, ಇಲ್ಲ, ಏನೋ ಇದೈತೆ, ಇಲ್ಲ ತುಂಬೈತೆ.
ಜಲ್ದಿ ತಿನ್ರಿ, ನಾ ಜಾಗಕ್ಕೆ ಹೋಗ್ತೀನಿ.
ಆ
ತಿನ್ರಿ ಅಂದ, ನಾ ಜಾಗಕ್ಕೆ ಹೋಗ್ತೀನಿ.
ಯಾಕೆ?
ಏನು ಸುಳ್ಳು ಹೇಳ್ತೀರಿ? ಅಲ್ಲಿ ಮಾರಿ ಕೆಲಸ ಆತಾರ, ನೀವು ಚಲೋ ಆಗಿತ್ತು.
ಭಾರಿ ಕೆಲಸ ಆಗ್ತೈತ್ಲ. ನಾನು ಬ್ಯಾ ಚಮಚ ಬ್ಯಾರೆ ತಗೋ. ಮತ್ತ ಆರಾಮಿಲ್ಲ ನಂಗ, ಅದಕ್ಕೆ. ಹ್ಮ್
ನಾನು ಒಂಚೂರು ವರ್ಷದಿಂದ ಸಾಕ ನಿಂಬಿಕಾಯಿ ಒಂದಿಷ್ಟು ಹೋಗಿ ಆದ್ರೆ ಬಟಾಟೆ ಚಲೋ ಕೊಟ್ಟಿಲ್ಲ.
ಹಾಗಲ್ಲ.
ಚಲೋ.
ನಾನು ಅದೇ ಹೇಳಿಲ್ಲ ತಿನ್ನ ತಿನ್ಬಾ.
ಹಾಂ, ಜಳಕ ಬರ್ತದೆ.
ಈಗ ರೀ ನಾಷ್ಟ ಆಯ್ತು ನೋಡಿರಿ. ಟ್ಯಾಬ್ಲೆಟ್ ತೊಗೋಬೇಕಂತ ತೊಗೊಳಕತ್ತಿದ್ದೀನಿ. ಮತ್ತು ಚಾನು ಮಾಡಿಕೊಟ್ಟೆ ರೀ ನಮ್ಮ ಮನೆಯವ್ರಿಗೆ. ಸ್ವಲ್ಪ ಚಹಾ ಕುಡಿದ್ಬಿಟ್ಟು, ಅಂದರೆ ಶುಂಠಿ ಅದು ಹಾಕಿಬಿಟ್ಟು ಚಹಾ ಕುಡಿದ್ರೆ ಸ್ವಲ್ಪ ಗಂಟ್ಲು ನೋವು ಕಮ್ಮಿ ಆಗುತ್ತಂತೇಳಿ ಮಾಡ್ಕೊಂಡು ಕುಡ್ದಿದ್ರಿ. ಬಟ್ ಅದಂತೂ ಕಮ್ಮಿ ಆಗೋ ಮಾತನ್ನೇ ತೊಗೊಲ್ದು. ಯಾಕಂದ್ರೆ ಒಂದು ದಿವಸ ಎರಡು ದಿವಸ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ರೆ ಆರಾಮಾಗುತ್ತೆ. ಇದು ಎಂಥದಪ್ಪ ಕೊರೋನಾ ಆದಂಗೆ ಆಗ್ಬಿಟ್ಟೈತಿ ಹೊಳ್ಳಿ. ನಂಗಂತೂ ಅದನ್ನೇ ನೆನಪು ಬರ್ತೈತಿ ನೋಡಿರಿ. ಕೊರೋನಾ ಆದಾಗಂತೂ ಎರಡು ಮೂರು ತಿಂಗಳ ದಿವಸ ಕಷ್ಟ ಅನುಭವಿಸಿದ್ದೀವಿ, ಮತ್ತು ಹಾಗೆ ಆಗ್ಬಿಟ್ಟೈತಿ. ನಮ್ಮ ಕೊರೋನಾ ಆದಾಗೂ ಹಂಗೆ ರೀ. ಫಸ್ಟಿಗೆ ಮನುಗೆ ಸ್ವಲ್ಪ ಆರಾಮ್ ತಪ್ಪಿತು, ಬಟ್ ಅವ ಜಲ್ದಿ ರಿಕವರ್ ಆದ. ಆಮೇಲೆ ನಮ್ಮ ಮನೆಯವ್ರಿಗೆ ಆರಾಮ್ ತಪ್ಪಿತು, ಮನೊಂದು ಉಸಾಬರಿ ಮಾಡಿಬಿಟ್ಟು. ಆಮೇಲೆ ನನಗೆ ಆರಾಮ್ ತಪ್ಪಿದ್ದು, ಏನಪ್ಪ ಬದುಕಲ್ಲ ಅನ್ನೋ ಸ್ಟೇಜಿಗೆ ಹೋಗ್ಬಿಟ್ಟಿದ್ದೆ. ಅದನ್ನೇ ನೆನಪು ಬಂದುಬಿಡ್ತೈತೆ ನನಗಂತೂ. ನೆಗಡಿ ಕೆಮ್ಮ ಬಂದುಬಿಡ್ತಂದ್ರೆ ಕೊರೋನಾ ಟೈಮ್ದಾಗ ನೆನಪು ಬರ್ತೈತೆ ನೋಡಿರಿ. ಇಷ್ಟು ಕಷ್ಟ ಅನುಭವಿಸಿಲ್ಲ ನಾನು. ಮೂರು ತಿಂಗ್ಳುಗಟ್ಲೆನೇ ಊಟ ಇಲ್ಲ ಏನಿಲ್ಲ, ಎಷ್ಟು ಕಷ್ಟ ಅನುಭವಿಸಿದ್ದೆ ಅಂದರೆ ಅದೇ ನೋಡಿ ನನಗೆ ನೋಡೋಕ್ಕೂ ಆಗ್ತಿತ್ತಿಲ್ಲ, ತಲೆಯೂ ಕೂದಲು ಒಂದೂ ಇದ್ದಿದ್ದಿಲ್ಲ, ಆ ಥರ ಎಲ್ಲ ಆ ಥರ ಪರಿಸ್ಥಿತಿ ಆಗಿತ್ತು. ಬಟ್ ಈಗ ಮತ್ತೆ ಒಟ್ಟಿಗೆ ಆರಾಮ್ ತಪ್ಪಿಬಿಡ್ತಂದ್ರೆ ಮನೆ ಮಂದಿಗೆಲ್ಲ ಸಿಕ್ಕಾಪಟ್ಟೆ ತ್ರಾಸು ಆಗುತ್ತೆ ರೀ. ಅಂದ್ರೆ ಮನುಗೆ ಆರಾಮ್ ತಪ್ಪಿತ್ತು, ಅವ್ನಿಗೆ ಸ್ವಲ್ಪ ಆರಾಮಾಯಿತು. ಮತ್ತು ನಮ್ಮ ಮನೆಯವ್ರಿಗೆ ಆರಾಮ್ ತಪ್ಪಿತು, ಆಮೇಲೆ ನನಗೆ ಆರಾಮ್ ತಪ್ಪಿತು. ಹೀಗಾಗಿ ಎಲ್ಲರದು ಮಾಡೋದನ್ನು ಮತ್ತು ಈ ಕಡೆ ಕಷ್ಟನೂ ಅನುಭವಿಸೋದ್ರಿ. ಅಂದ್ರೆ ತ್ರಾಸ ಆಗುತ್ತಲ್ಲ ಆ ಥರ. ಮತ್ತು ಇದೊಂಥರ ಡಿಫ್ರೆಂಟ್ ನೆಗಡಿ ಐತ್ರಿ. ನಾರ್ಮಲ್ ನೆಗಡಿ ಇದ್ಬಿಟ್ರೆ ಜಲ್ದಿ ಎರಡು ಮೂರು ದಿವ್ಸ ಒಳಗಡೆ ಆರಾಮ ಆಗ್ತೈತಿ. ಇದು ಜಲ್ದಿ ಆರಾಮ ಆಕತ್ತಿಲ್ಲ ರೀ. ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಆರಾಮ ಅನ್ಸುತ್ತೆ, ಮತ್ತು ಬಿಟ್ಟ ತಕ್ಷಣ ಮತ್ತೆ ಹೆವಿ ತ್ರಾಸ ಅನ್ಸುತ್ತೆ. ಉಸಿರಾಡೋಕ್ಕಾಗಂಗಿಲ್ಲ, ಕಫ ಕಟ್ಕೊಳ್ಳೋದು ಹಂಗೆ ತ್ರಾಸ ಆಗ್ತೈತಿ. ಅವಾಗೂ ಹಂಗೆ ರೀ, ಭಾಳ ಅಂದ್ರೆ ಭಾಳ ತ್ರಾಸ ಆಗ್ತಿತ್ತು ಕೊರೋನಾ ಟೈಮ್ದಾಗಂತೂ. ಒಟ್ಟು ಒಟ್ಟಿಗೆ ನನಗೂ ಮತ್ತು ನಮ್ಮ ಮನೆಯವ್ರಿಗೆ ಆರಾಮ ತಪ್ಪಿತ್ತಲ್ಲ, ಕೊರೋನಾ ಆಗಿತ್ತಲ್ಲ, ಹೀಗಾಗಿ ಅವಾಗೂ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸ್ಬಿಟ್ಟಿವಿ. ಈಗ ಸೇಮ್ ಆಗ್ತಾ ಹಂಗೆ ಆಗ್ಬಿಟ್ಟೈತೆ ಅನ್ಸಾಕತ್ತೈತೆ ನನಗೆ. ಅಂದ್ರೆ ಜಲ್ದಿ ಆರಾಮ ಆಗಲ್ಲಾಗೈತ್ರಿ. ಸ್ವಲ್ಪ ಸ್ಟೀಮ್ ತೊಗೊಂಡ್ಬಿಟ್ಟು ಕಾಯಿಪಲ್ಯ ಆದರೂ ತೆಗೆದಿಡೋಣ ಅಂತ ತೆಗ್ಯಾಕತ್ತೀನಿ ನೋಡಿರಿ. ಅಂದ್ರೆ ತಲೆ ಮತ್ತು ಮೂಗು ಇಷ್ಟು ನೋವು ಆಕತ್ತಾವಲ್ಲ, ಮೂಗಿಲೆ ಉಸ್ರಾಡಕ್ಕನ ಆಗಲ್ಲಾಗೈತ್ರಿ, ಬಾಯಿಲಿ ಉಸ್ರಾಡೋದಾಗ್ಬಿಟ್ಟೈತಿ. ಬಾಯಿಲಿ ಉಸ್ರಾಡಿ ಬಿಟ್ಟಂದ್ರೆ ಬಿಟ್ಟಿವಿ ಅಂದ್ರೆ ಗಂಟ್ಲೆಲ್ಲ ಫುಲ್ ಒಣಗೋದು ಮತ್ತು ತ್ರಾಸಾಗೋದು ಆಗ್ತೈತಿ. ಸ್ವಲ್ಪ ಕಾಯಿಪಲ್ಯನೂ ಎತ್ತಿ ಇಟ್ಬಿಟ್ಟು ಒಂಚೂರು ಅಡ್ಗೆ ಮಾಡೋಣ ಅಂಥೇಳಿ ಮಾಡಾಕತ್ತೀನಿ ನೋಡಿರಿ. ಮತ್ತು ಬಿಸಿನೀರು ಕುಡಿಬೇಕಂತೇಳಿ ಕಾಸಕ್ಕೆ ಇಟ್ಟಿದ್ದೀನಿ. ಇದು ನೆಗಡಿ ಕೆಮ್ಮ ಇದ್ಬಿಟ್ರೆ ರೀ ಯಾವಾಗಲೂ ಬಿಸಿನೀರ ಕುಡಿಬೇಕು, ಬಿಸಿದನ್ನು ತಿನ್ನಬೇಕು, ಆವಾಗ ಆರಾಮಾಗ್ತೈತಿ. ಇಲ್ಲಂದ್ರೆ ಅದು ಜಾಸ್ತಿನೇ ಆಗ್ಬಿಡ್ತೈತಿ ರೀ. ಕಫ ಆಗಿಬಿಡ್ತಂದ್ರೆ ಅದೇನೋ ಅಂತಾರಲ್ಲ, ಆ ಥರ ಉಸ್ರಾಡಕ್ಕನೇ ಆಗಂಗಿಲ್ಲ. ಅದಕ್ಕೆ ಸ್ವಲ್ಪ ಅನ್ನ ಮತ್ತು ಸಾಂಬಾರಾದರೂ ಮಾಡಬೇಕು. ಮನುನು ಕಾಲೇಜಿಂದ ಮೂರು ಗಂಟೆಗೆ ಬರ್ತಾನೆ ರೀ. ತನು ಅಂತೂ ಬೆಳಗ್ಗೆ ಎಂಟು ಗಂಟೆಗೆ ಹೋದ್ಲಂದ್ರೆ ರಾತ್ರಿ ಎಂಟು ಗಂಟೆಗೆ ಬರ್ತಾಳೆ. ಆಕಿಗಂತೂ ಟೈಮ್ನೇ ಸಿಗಂಗಿಲ್ಲ.
ಹಂಗಾಗ್ಬಿಡ್ತೈತಿ. ಮತ್ತು ಅವ್ರಿಗೆ ರೆಸ್ಟ್ ಒಂದು ಬೇಕಾಗ್ತೈತಲ್ರಿ. ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಅಂದ್ರೆ ಮನೆಗೆ ಬಂದ ಕೂಡಲೇ ಕೆಲಸ ಮಾಡೋಕ್ಕೂ ಒಲ್ಲೆ ಅನ್ಸುತ್ತೆ. ಹೀಗಾಗಿ ಸ್ವಲ್ಪ ಅನ್ನ ಸಾಂಬಾರು ಅಷ್ಟು ಮಾಡ್ರಾಯ್ತು, ನಾವೊಂಚೂರು ಉಂಡ್ಬಿಟ್ಟು ಮತ್ತು ಮನೋದು ತನು ಬಂದ ಕೂಡಲೇ ಆಗುತ್ತಂತೇಳಿ ಸ್ವಲ್ಪ ಅನ್ನ ಮತ್ತು ಬ್ಯಾಳೆ ಕುದ್ಸಾಕೆ ಇಡಾಕತ್ತಿದ್ದೀನಿ ರೀ. ಸ್ವಲ್ಪ ಬ್ಯಾಳಿಗೆ ಒಗ್ಗರಣೆ ಹಾಕಿಬಿಟ್ರಾಯ್ತು, ಆಮೇಲೆ ಅನ್ನ ಮತ್ತು ಬ್ಯಾಳೆ ಉಣ್ಣಾಕೆ ಬರ್ತೈತೆ ಅಂತೇಳಿ ಈ ರೀತಿ ಎರಡೂನ ಕುದ್ಸಾಕೆ ಇಟ್ಟಿದ್ರಿ. ಮತ್ತು ನೀರನ್ನು ಬಿಸಿ ಮಾಡ್ಕೊಂಡು ಕುಡಿಬೇಕು. ಇಷ್ಟು ಏನೋ ಅಂತಾರಲ್ಲ, ಆ ಥರ ಆಕತೈತಿ. ಅದನ್ನು ಆರಾಮಿಲ್ದಾಗನ ಎಲ್ಲ ರೀತಿ ಕಾಡ್ತಾವ ಅಂತೇಳಿ ಇದು ಕುಕ್ಕರ್ನು ಹಾಗೆ ಕಾಡಾಕತ್ತೈತ್ರಿ. ಯಾಕಂದ್ರೆ ಅದು ಬೊಗೋಣಿ ಒಳಗೆ ಅನ್ನಕ್ಕೆ ಇಟ್ಟಿದ್ದೆಲ್ಲ ಮುಚ್ಚಕ್ಕೆ ಆಗಲ್ಲಾಗಿತ್ತು. ಮತ್ತು ಸೀದಾ ಮುಚ್ಚಿಬಿಟ್ಟು ಇಟ್ಟಿದ್ದೀನಿ. ಇನ್ನು ಅನ್ನ ಮತ್ತು ಬ್ಯಾಳೆ ರೆಡಿ ಆಗೋ ತನಕ ಬಿಸಿನೀರು ಕುಡಿದ್ಬಿಟ್ಟು ಅರ್ಬಿ ಹಿಂಡಿ ಹಾಕಿದೆ ನೋಡಿರಿ. ತನು ಎಂಟು ಗಂಟೆಗೆ ಬರ್ತಾಳೆ. ಎಂಟು ಗಂಟೆಗೆ ಬಂದುಬಿಟ್ಟು ಅರ್ಬಿ ಒಗೆದು ಹಾಕ್ಬೇಕಂದ್ರೆ ಆಕಿಗೂ ಬೇಸರ ಆಗುತ್ತಲ್ರಿ. ಅದಕ್ಕೆ ಹಂಗೆ ಟ್ಯಾಬ್ಲೆಟ್ ತೊಂದ್ಬಿಟ್ಟು ಸ್ವಲ್ಪ ಆರಾಮ ಅನ್ಸಾಕತ್ತಿತ್ತ. ಅರ್ಬಿನ ತೊಳೆದು ಹಾಕಿಬಿಟ್ಟು, ಅಂದ್ರೆ ಡೈಲಿ ಯೂಸಿನ ಅಷ್ಟನ್ನು ತೊಳೆದು ಹಾಕಿದ್ರಿ, ಯಾವ ಎಕ್ಸ್ಟ್ರಾ ತೊಗೊಂಡಿಲ್ಲ. ಅರ್ಬಿ ತೊಳೆದು ಹಾಕಿ ಈ ಕಡೆ ಅನ್ನ ಮತ್ತು ಬ್ಯಾಳೆ ಎರಡೂ ರೆಡಿ ಆಗ್ಯಾವ ರೀ. ಅನ್ನನ ತಕ್ಕೊಂಬಿಟ್ಟು ಬ್ಯಾಳಿಗೆ ಸ್ವಲ್ಪ ಮೆಣಸಿನ್ಕಾಯಿ ಜೀರಿಗೆ ಹಾಕಿಬಿಟ್ಟು ಒಗ್ಗರಣೆ ಹಾಕ್ತೀನಿ ರೀ. ಖಾರ ಏನು ಹಾಕಕ್ಕೆ ಹೋಗಂಗಿಲ್ಲ, ಅಂದ್ರೆ ಸಾಂಬಾರೇನು ಮಾಡಕ್ಕೆ ಹೋಗಂಗಿಲ್ಲ. ದಾಲ್ ತಡ್ಕ ಥರ ಮಾಡ್ತೀನಿ ರೀ. ಸ್ವಲ್ಪ ತುಪ್ಪ ಜೀರಿಗೆ ಹಾಕಿಬಿಟ್ಟು ಒಗ್ಗರಣೆಗೆ. ಏನು ತಿಂದ್ರೂ ಬಾಯಿಗೆ ರುಚಿನೇ ಬರಂಗಿಲ್ಲ ರೀ. ಆರಾಮಿಲ್ದಾಗಂತೂ ಸಿಕ್ಕಾಪಟ್ಟೆ ತ್ರಾಸಾಗುತ್ತೆ. ಭಾಳ ಜನ ಕಮೆಂಟ್ ಬಾಕ್ಸ್ ಒಳಗೆ ಹೇಳಾಕತ್ತಿದ್ರಿ, ಹುರುಳಿದ ಸಾರು ಅಥವಾ ಹುರುಳಿದು ಏನಂತಾರೋ ನಮ್ಮ ಕಡೆ ಅದು ಮಾಡ್ಗ ಅಂತ ಮಾಡ್ತಾರೆ. ಬಟ್ ಅದು ಮಾಡ್ಗ ಮಾಡ್ಬೇಕಂದ್ರೆ ಹುರುಳಿನ ಹುರಿದು ಬೀಸ್ಕೊಂಡು ಬಂದು ಅದನ್ನ ಮಾಡಬೇಕಾಗುತ್ತೆ. ಬಟ್ ಅದಕ್ಕಂತೂ ಟೈಮ್ ಜಾಸ್ತಿ ಹಿಡಿತೈತ್ರಿ. ಅಂದರೆ ತಂದುಬಿಟ್ಟು ಬೀಸ್ಕೊಂಬ ಅಂದ್ರೆ ನಮ್ಮ ಮನೆಯವ್ರು ಜಲ್ದಿ ಬೀಸ್ಕೊಂಬರಲ್ಲ. ಮತ್ತು ಹುರ್ಲಿನೂ ಜಾಸ್ತಿ ಒಂದು ಕೆ ಜಿಗಟ್ಟಲೆ ಯಾರೂ ಬೀಸ್ಕೊಡಂಗಿಲ್ಲಲ್ರಿ. ಹೀಗಾಗಿ ಅದನ್ನೇ ದೊಡ್ಡ ಟೆನ್ಷನ್ ಆಗೈತಿ. ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಾಕತ್ತಿದ್ರಿ, ಹುರುಳಿದು ಸಗಟಿ ಅಥವಾ ಮಾಡ್ಗ ಅಂತಾರೆ ನಮ್ಮ ಕಡೆ, ಅದನ್ನ ಮಾಡ್ಕೊಂಡು ಕುಡೀರಿ ಯಾಕೆ ಕಮ್ಮಿ ಆಗ್ತೈತಿ ಅಂಥೇಳಿ. ಅದನ್ನೆಲ್ಲ ಅಷ್ಟು ಮಾಡೋಟ್ಟಿಗೆ ತಲೆ ಬಿಸಿ ಆಗ್ಬಿಡ್ತೈತ್ರಿ. ಯಾಕಂದ್ರೆ ಅದನ್ನ ಬೀಸ್ಕೊಡಂಗಿಲ್ಲ ಒಂದು ಕೆ ಜಿ ಗಟ್ಟಲೆ ರೀ. ಜಾಸ್ತಿ ಇದ್ರೆ ಬೀಸ್ಕೊಡ್ತಾರೆ, ಮತ್ತು ಜಾಸ್ತಿ ಬೀಸ್ಬಿಟ್ಟು ಏನು ಮಾಡೋದು. ಮತ್ತು ಮಿಕ್ಸರ್ ಒಳಗೆ ಹಾಕಿಬಿಟ್ರೆ ಅದು ಅದು ಸರಿಯಾಗಿ ಹಿಟ್ಟು ಆಗಂಗಿಲ್ಲ ರೀ ಹುರುಳಿ. ನಾನು ಒಂದು ಸಲ ಟ್ರೈ ಮಾಡಿದ್ದೆ, ಮಿಕ್ಸರ್ದೊಳಗೆ ಹುರಿದ್ಬಿಟ್ಟು ಹಾಕಿ ಪೌಡ್ರೆ, ಬಟ್ ಪೌಡ್ರೆ ಸರಿ ಆಗಲಿಲ್ಲ ಅದು. ಅಂದ್ರೆ ಕಾಳು ಕಾಳು ಐತಲ್ಲ, ಹೀಗಾಗಿ ಅದು ಸರಿ ಆಗಲಿಲ್ಲ ಅದು ಗಂಜಿ ರೀ. ಹುರುಳಿ ಮಾಡ್ಗ ಮಾಡ್ಕೊಂಡು ಕುಡಿಬೇಕಂದ್ರೆ ಅದಕ್ಕಂತೇಳಿ ಮಾಡ್ಕೊಳಕ್ಕೆ ಆಗಿಲ್ಲ ರೀ. ಈಗ ಬ್ಯಾಳಿ ಒಗ್ಗರಣೆನೂ ಹಾಕಿದೆ ನೋಡಿರಿ. ಅದಕ್ಕೇನು ಸ್ವಲ್ಪ ತುಪ್ಪ, ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು, ಒಂದೆರಡು ಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಪುಡಿ ರೀ, ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬೇಕಂತ ಹಾಕತ್ತೀನಿ ನೋಡಿರಿ. ತೊಳೆದು ಇಟ್ಟಿದ್ದಿಲ್ಲ, ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ತೊಳ್ಕೊಂಬಿಟ್ಟು ಕಟ್ ಮಾಡಿ ಹಾಕಿದ್ರೆ ಆಯ್ತಂತ ಹಾಕಾಕತ್ತಿದ್ದೀನಿ ರೀ. ಈಗ ಅನ್ನನೂ ರೆಡಿ ಆಗೈತಿ ಮತ್ತು ಬ್ಯಾಳಿನೂ ರೆಡಿ ಆಗೈತಿ. ಇನ್ನು ಊಟ ಮಾಡ್ಬೇಕು ರೀ.
ಮನು ಬಂದ ಕೂಡಲೇ ಊಟ ಮಾಡ್ರೆ ಆಯ್ತು ಅಂತ ಬಿಟ್ಟಿದ್ದೆ ರೀ. ಊಟ ಗೀಟ ಮಾಡಿ ರೆಸ್ಟ್ ಮಾಡಾಕತ್ತಿದ್ದೆ. ಈಗ ಟೈಮ್ ಎಂಟು ಗಂಟೆ ಆಗೈತೆ ನೋಡಿರಿ. ಅಡುಗೆ ಮಾಡಾಕತ್ತಿದ್ದೀನಿ. ಆ್ಯಕ್ಚುಲಿ ತನು ಹಿಟ್ಟು ಕಲಸಿ ಇಟ್ಟಿದ್ಲು ರೀ, ಚಪಾತಿ ಮಾಡ್ಬೇಕಂತ ಮಾಡಾಕತ್ತೀನಿ ನೋಡಿರಿ. ತನುಗೆ ಅಷ್ಟೊಂದು ಸರಿಯಾಗಿ ಬರಂಗಿಲ್ಲ ಚಪಾತಿ, ಮಾಡ್ತಾಳು ಬಟ್ ಬಿರುಸು ಆಗ್ತಾವಲ್ರಿ. ಅವ್ರ ಪಪ್ಪ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಬಿರುಸು ಆಗ್ಬಿಡ್ತಂದ್ರೆ ತಿನ್ನಕ್ಕೆ ವಲ್ಲ ಅಂತಾರೆ. ಹೀಗಾಗಿ ನಾನೇ ಮಾಡ್ತೀನಿ ಅಂತ ಬಂದಿದ್ದೀನಿ ನೋಡಿರಿ. ಥಂಡಿ ಹತ್ತಾಕತ್ತಿತ್ತು, ಅದಕ್ಕೆ ಸ್ವೆಟ್ರ್ ಹಾಕ್ಕೊಂಬಿಟ್ಟು ಒಂದು ನಾಲ್ಕು ಚಪಾತಿ ಮಾಡ್ರೈತಂತ ಮಾಡಾಕತ್ತೀನಿ ರೀ. ಜಾಸ್ತಿ ಏನು ಮಾಡಕ್ಕೆ ಹೋಗಂಗಿಲ್ಲ, ಒಂದಿಷ್ಟು ಮಾಡಿಬಿಟ್ಟು ಊಟಕ್ಕೆ ಕೊಟ್ರೆ ಆಯ್ತಂತೇಳಿ. ಮನು ಇದ್ರೆ ಪಲ್ಯ ಮಾಡಾಕತ್ತಾನ್ರಿ. ಅಂದ್ರೆ ಹಸಿ ಬದ್ನಿಕಾಯಿ ಪಲ್ಯ ನಮ್ಮ ಮನೆಯವ್ರಿಗೆ ಮತ್ತು ಮನುಗಂತೂ ಭಾಳ ಇಷ್ಟ ಆಗ್ತೈತಲ್ಲ. ನನಗಂತೂ ಬ್ಯಾಳೆ ಐತಿ, ಅದನ್ನೇ ಸ್ವಲ್ಪ ಬ್ಯಾಳೆ ಹೆಚ್ಕೊಂಡು ಒಂಚೂರು ಊಟ ಮಾಡ್ರೆ ಆಯಿತು. ಮತ್ತು ಅನ್ನನೂ ಇತ್ತು ರೀ, ಅದಕ್ಕೆ ಒಂದು ನಾಲ್ಕು ಚಪಾತಿ ಮಾಡ್ರೈತಂತೇಳಿ ಮಾಡಾಕತ್ತಿದ್ದೀನಿ ನೋಡಿರಿ. ಅಡುಗೆ ಮನೆ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗೈತಿ. ನಮ್ಗೆ ಆರಾಮ ಇರ್ಲಿಕ್ಕಂದ್ರೆ ಅಡುಗೆ ಮನೆ ನೋಡಾಕ ಅನ್ಸಂಗಿಲ್ಲ ರೀ, ಆ ಥರ ಗಲೀಜಾಗ್ಬಿಟ್ಟಿರ್ತೈತಿ. ಆದ್ರೆ ಸಂಜೆ ಮುಂದಾಗ ಕ್ಲೀನ್ ಮಾಡ್ಕೊತೀವಿ ರೀ ಎಲ್ಲ. ಅಂದ್ರೆ ಊಟ ಗೀಟ ಆದಮೇಲೆಲ್ಲ ಬಾಂಡೆ ಎಲ್ಲ ಹೊರಗೆ ಒಯ್ದಿಟ್ಟು ಕ್ಲೀನ್ ಮಾಡ್ರೆ ಆಯಿತು. ಮನು ಮಾಡ್ತೀನಿ ಅಂತ ಹೇಳ್ಯಾನ್ರಿ. ನಾನು ಬಂದ ಕೂಡಲೇ ಅಡುಗೆ ಮನೆ ಗಲೀಜಾಗಿ ಇದ್ಬಿಟ್ರೆ ಸಿಕ್ಕಾಪಟ್ಟೆ ಸಿಟ್ಟು ಬರ್ತೈತಿ. ಅದನ್ನೇ ಅನ್ನಕತ್ತಿದ್ದೆ ನಾನು, ನಂಗೆ ಆರಾಮಿಲ್ಲ ಅಂದ್ರೆ ಎಷ್ಟು ಹೊಲಸು ಇಡ್ತೀರಿ ನೋಡಿರಿ, ಸ್ವಲ್ಪ ಕ್ಲೀನ್ ಮಾಡಬೇಕಿಲ್ಲ ಅಂತ ತನಗೆ ಅನ್ನಕತ್ತಿದ್ದೆ. ಹಿಂದೆ ಮಾಡ್ತೀವಲ್ವ ನೀವು, ಸುಮ್ಮ ರೆಸ್ಟ್ ಮಾಡಿರಿ, ಒಂದು ಸ್ವಲ್ಪ ಊಟ ಮಾಡಿ ಅಂತ ಅನ್ನಕತ್ತಿದ್ಲು. ಈಗ ಮನು ಪಲ್ಯ ಮಾಡಿ ಕೊಡ್ತಾನ್ರಿ, ನಾನು ಚಪಾತಿ ಮಾಡ್ತೀನಿ. ಮಾಡಿಬಿಟ್ಟು ಊಟ ಮಾಡೋದು ನೋಡಿರಿ. ಆರಾಮಿಲ್ಲಂದರೆ ಮನೆ ಮಂದಿಗೆಲ್ಲ ಕಷ್ಟ ನೋಡಿರಿ, ಹೆಣ್ಮಕ್ಳಿಗೆ ಆರಾಮಿಲ್ಲಂದ್ರೆ ಎಲ್ಲರೂ ಕಷ್ಟ ಅನುಭವಿಸ್ಬೇಕು. ಆದರೆ ನಾವು ಆರಾಮಾಗಿದ್ದೀವಿ ಅಂದರೆ ಎಲ್ಲರ ವ್ಯವಸ್ಥೆನೂ ಮಾಡ್ತೀವಿ, ಬಟ್ ನಮಗೆ ಆರಾಮಿಲ್ಲ ಅಂದರೆ ಎಲ್ಲರಿಗೂ ಕಷ್ಟ ಅನಿಸುತ್ತೆ. ಅಂದರೆ ಆ ಥರ ಆಗುತ್ತೆ ರೀ ಎಲ್ಲರ ಮನೆಯೊಳಗೆ ಇದ್ದಿದ್ದೆ ರೀ. ಈಗ ಊಟ ಮಾಡಿಬಿಟ್ಟು ನಮ್ಮ ತನು ಬಾಂಡೆ ತೊಳ್ಯಾಕತ್ತಾಳ ನೋಡ್ರಿ. ಆಕಿನೂ ಕಾಲೇಜಿಂದ ಲೇಟ್ ಮಾಡಿನೇ ಬರ್ತಾಳೆ, ಹೀಗಾಗಿ ಕಾಲೇಜ್ ಡ್ರೆಸ್ಸು ಕಳ್ದಿಲ್ಲ. ನಾಳೆ ಗುರುವಾರ ಐತೆ ಮಮ್ಮಿ ಈಗೇನು ಕೈಲಿ ಅಂತ ಬಿಟ್ಲು. ಅಂದ್ರೆ ನಾಳೆ ಬಿನ್ ಡ್ರೆಸ್ ಇರ್ತಾವಲ್ರಿ, ಅದಕ್ಕೆ ಊಟ ಮಾಡಿ ಬಾಂಡೆ ತೊಳ್ಯಾಕತ್ತಾಳೆ. ಇವತ್ತಿನ ವಿಡಿಯೋನೇ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.